ലവ് യു ജാലിംഗ് നന്നിഗൂ ക അതേ ഇരത് ടാസ്ക് ഇല്ല ഈ ലവ് ഗ്യ മീനിങ് നിന്നൂ നി ಮ್ಯಾಮಿಂದಾನೆ ಇನ್ಸ್ಪೈರ್ ಆಗಿ ಆಡಿ ಈ ಮುಂದೆ ಕೂರ್ಸಿ ಹಾಡಿದೆ ಶೂ ವಾಸ್ ಕ್ಯಾರಿಂಗ್ ಮೈ ಫಸ್ಟ್ ಚೈಲ್ಡ್ ಈ ಸಾಂಗ್ ಅರ್ಜಿನ್ ಹಾಡುವಾಗ ನಾನು ಮುಂದೆ ಕೂತಿದ್ಲು ಈ ಸಾಂಗ್ ಆಡೋ ಬಿಟ್ಟು ಬಾ ಓಕೆ ಹೇಗೆ ಅನಿಸ್ತು ಮ್ಯಾಮ್ಗೆ ಇವಾಗ ಕೇಳೋಣ ಈಗ ಸ್ವಲ್ಪ ಲವ್ ಬರ್ತಾ ಇದೆ ಇನ್ನು ನಿಮ್ ಸಾಂಗ್ ರಿಲೀಸ್ ಆದ್ಮೇಲೆ ಇನ್ನೊಮ್ಮೆ ಲವ್ ಅಲ್ಲಿ ಬೀಳ್ತೀನಾ definitely, ಡೆಫ್ನೆಟ್ಲಿ ಥ್ಯಾಂಕ್ ಯು ಸೊ ಮಚ್ I want to say something about ರೂಪೇಶ್ ಇವತ್ತು ನಾನು ಬಂದಿದ್ದಕ್ಕೆ ಕಾರಣ ರೂಪೇಶ್ ಬಿಕಾಸ್ ನಾನು ರೂಪೇಶನೇ ಎಷ್ಟೊಂದು ಹತ್ತು ಹದಿನೈದು ವರ್ಷ ನೋಡ್ತಾ ಇದ್ದೀನಿ ಸಚ್ ಎಮೇಸಿಂಗ್ ಪರ್ಸನ್ ಐ ಥಿಂಕ್ ಬಿಗ್ ಬಾಸ್ ಅಂತ ವೇದಿಕೆಯಲ್ಲಿ ಅದು ಕಂಡು ಬರ್ ಬಂತು ಆ್ಯಂಡ್ ಯು ನೋ ಯು ಕಾಂಟ್ ಹೈಡ್ ಗುಡ್ ಪೀಪಲ್ ಸೊ ಐ ವಿಶ್ ಇಮ್ ಆಲ್ ದ ಬೆಸ್ಟ್ ಇದು ಜಸ್ಟ್ ಬಿಗಿನಿಂಗ್ ಅಷ್ಟೇ ರೂಪೇಶ್ ಯು ಆರ್ ಗೋಯಿಂಗ್ ಟು ಕಾಂಕರ್ ದ ವರ್ಲ್ಡ್